ಮೈಸೂರಿನಲ್ಲಿ ಶ್ರೀ ದಂಡಿ ಮಾರಮ್ಮ ದೇವಸ್ಥಾನದ ಆವರಣದಲ್ಲಿ ಮಾಜಿ ಸಚಿವ ಹಾಗೂ ಮಾಜಿ ಶಾಸಕರಾದ ಸಿ ಎಸ್ ಪುಟ್ಟರಾಜು ಅವರು ಮನ್ಮುಲ್ ನಿರ್ದೇಶಕರ ಚುನಾವಣೆಯ NDI ಅಭ್ಯರ್ಥಿ ಶಿವಕುಮಾರ್ ಪರ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಂಡಿದ್ದರು. ಮಾಜಿ ಸಚಿವ ಹಾಗೂ ಮಾಜಿ ಶಾಸಕರ ಸಿ ಎಸ್ ಪುಟ್ಟರಾಜು ಮಾತನಾಡಿ, ಪಾಂಡವಪುರ ಮತ್ತು ಮೇಲುಕೋಟೆ ಎರಡು ವಿಧಾನಸಭಾ ಕ್ಷೇತ್ರಗಳಿಗೆ ಮೂರು ಬಾರಿ ಶಾಸಕನಾಗಿ, ಮಂಡ್ಯ ಜಿಲ್ಲೆಯ ಸಂಸದನಾಗಿ ಮಂಡ್ಯ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ವಿಶೇಷವಾಗಿ ಪಾಂಡವಪುರ ತಾಲೂಕನ್ನ ಅಭಿವೃದ್ಧಿ ಮಾಡಿದ್ದೇನೆ. ರೈತರಿಗೆ ನೆರವಾಗಲು ಹನ್ನೆರಡು ವಿದ್ಯುತ್ ಉಪಕೇಂದ್ರಗಳ ಸ್ಥಾಪನೆ, ಆರೋಗ್ಯ ನೀರಾವರಿ ಯೋಜನೆಗಳನ್ನ ಮಂಜೂರು ಮಾಡಿಸಿ ಕೃಷಿ ಮತ್ತು ಕುಡಿಯುವ ನೀರಿನ ಸಮಸ್ಯೆಯನ್ನ ನೀಗಿಸಿದ್ದೇನೆ. ಮುಂದೆಯೂ ನನಗೆ ಅಧಿಕಾರ ಇರಲಿ, ಇಲ್ಲದಿದ್ದರೆ ಸದಾಕಾಲ ನಮ್ಮ ತಾಲೂಕಿನ ರೈತರ ದಣಿಯಾಗಿ ನಿಲ್ಲುತ್ತೇನೆ. ಶಾಸಕರ ನಿಧಿಯಿಂದ ಡೈರಿಗಳಿಗೆ ಅನುದಾನ ನೀಡುವಂತಿಲ್ಲ. ನಾನು ಶಾಸಕನಾಗಿದ್ದಾಗ ಮುಖ್ಯಮಂತ್ರಿಗಳಿಗೆ ವಿಶೇಷ ಅನುಮತಿ ಪಡೆದು ಡೈರಿ ಕಟ್ಟಡ ನಿರ್ಮಾಣಕ್ಕೆ ಐದು ಲಕ್ಷ ಅನುದಾನ ಕೊಡಲು ಆದೇಶ ಮಾಡಿಸಿದೆ ಮತ್ತು ನಮ್ಮ ತಾಲೂಕಿನ ಸಾಕಷ್ಟು ಡೈರಿಗಳ ನಿರ್ಮಾಣಕ್ಕೆ ಅನುದಾನ ಕೊಡಿಸುವ ಮೂಲಕ ಹೈನುಗಾರಿಕಾ ಅಭಿವೃದ್ಧಿಗೆ ಶ್ರಮಿಸಿದ್ದೇನೆ. ಪಾಂಡವಪುರ ತಾಲೂಕಿನಲ್ಲಿ ಹೈನುಗಾರಿಕೆ ಅಭಿವೃದ್ಧಿಗಾಗಿ ಸಿ ಶಿವಕುಮಾರ್ ಅವರಿಗೆ ಅತ್ಯಂತ ಹೆಚ್ಚು ಮತಗಳನ್ನ ನೀಡಿ ಗೆಲ್ಲಿಸಬೇಕು ಎಂದು ಕೋರಿದರು. ಇದೇ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣ ತಾಲೂಕು ಬಿಜೆಪಿ ಮುಖಂಡರಾದ ಸಚ್ಚಿದಾನಂದ, ತಾಲೂಕು ಜೆಡಿಎಸ್ ಅಧ್ಯಕ್ಷರಾದ ಬೆಳ್ಳಾಳೆ ಮಲ್ಲೇಶ್, ಪುರಸಭೆ ಅಧ್ಯಕ್ಷ ಜ್ಯೋತಿ ಲಕ್ಷ್ಮೀಬಾಬು, ಯಶವಂತ್ ಕುಮಾರ್, ಜಿಲ್ಲಾ ಪಂಚಾಯಿತಿ ಸದಸ್ಯ ಅಶೋಕ್ ನಂಜೇಗೌಡ, ಗುರುಸ್ವಾಮಿ, ರಾಮು, ದೇವಾನಂದ್ ಉಪಸ್ಥಿತರಿದ್ದರು. T S Shashikant, N K S T V four news, Mysuru.
ಎಲ್ಲ ಗಣ್ಯ ಗಣ್ಯರೇ ಹಾಗೂ ವಿಶೇಷವಾಗಿ ಇಲ್ಲಿ ನಮ್ಮ ಹಾಲು ಮಂಡ್ಯ ಪಾಂಡವಪುರ ತಾಲೂಕು ಹಾಲು ಉತ್ಪಾದಕರ ಪ್ರತಿನಿಧಿಗಳಾಗಿ ಬಂದಿರತಕ್ಕಂಥ ನನ್ನ ತಂದೆ ತಾಯಂದ್ರೆ ಹಾಗೂ ಎಲ್ಲ ನಮ್ಮ ಪಕ್ಷದ ಮುಖಂಡರೇ ಹಾಗೂ ಎಲ್ಲ ಕಾರ್ಯಕರ್ತರ ಬಂಧುಗಳೇ ಹಾಗೂ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಈಗ ಸವಿವರವಾಗಿ ಎಲ್ಲರೂ ಕೂಡ ನಮ್ಮ ನಮ್ಮ ನಾಯಕರಾದಂಥ ಮಂಜಣ್ಣವರು ಹಾಗೂ ನನ್ನ ಸ್ನೇಹಿತರಾದಂಥ ಹಿರಿಯರಾದಂಥ ರವೀಣ್ಣವರು ಹಾಗೂ ವಿಶೇಷವಾಗಿ ನಮ್ಮ ರಾಧಾಕೃಷ್ಣಣ್ಣವರು ಏನು ನಮ್ಮ ಪ್ರತಿಸ್ಪರ್ಧಿ ಅವ್ರ ಹೆಸರು ಹೇಳಕ್ಕೂ ಇದು ವಿಶೇಷವಾಗಿ ನಮ್ಮ ಕುಟುಂಬದ ವತಿಯಿಂದ ನಮ್ಮ ಚಿಕ್ಕಪ್ಪನ ಹೆಸರು ಹೇಳಕ್ಕೂ ಅದು ಹೇಳೋದು ಬೇಡ. ಯಾಕೆಂದ್ರೆ ನಾವು ಇಲ್ಲಿ ಬಂದಿರೋದು ಒಂದು ಒಳ್ಳೆ ಕಾರ್ಯಕ್ಕೆ. ಯಾಕೆಂದ್ರೆ ಈ ದೇವ್ರ ಸನ್ನಿಧಿನಲ್ಲಿ ಯಾರೋ ತಪ್ಪಾಗಿ ಭಾವಿಸ್ಬಾರ್ದು. ಯಾಕೆಂದ್ರೆ ನಮ್ಮ ಕುಟುಂಬದ ಒಂದು ಯಾವ್ದಾದ್ರು ಚುನಾವಣೆಗೆ ಹೋದ್ರೆ ಈ ದೇವ್ರ ಸನ್ನಿಧಿಯಲ್ಲಿ ಒಂದು ಪೂಜೆ ಮಾಡಿ ನಮ್ಮ ತಾತವರು ನಾವು ಲಾರಿ ಗೀರಿ ಹೊಸ ಲಾರಿಗಳು ತಗೊಂಡ್ಬಂದ್ರೆ ನಮ್ಮ ನೂರೊಂದು ಗಣಪತಿ ದೇವ್ರದ್ದು ಮತ್ತೆ ಕಿರಂಗೂರು ಗಣಪತಿ ದೇವಸ್ಥಾನ ಪೂಜೆ ಮಾಡ್ಕೊಂಡು ಹೋಗೋ ಒಂದು ಪದ್ಧತಿ ಬಂದಿದ್ದು ಕೂಡ ಮಾಡ್ಕೊಂಡ್ ಬಂದಿದ್ದೀವಿ. ಇಲ್ಲಿ ಏನ್ ದೇವಸ್ಥಾನದಲ್ಲಿ ಸಭೆ ಮಾಡಿ ಏನೋ ನಮ್ಮನ್ನ ಬೇರೆ ತರ ಇದು ಮಾಡ್ತಾರೆ ಅನ್ನೋ ತಪ್ಪಾವನೆ ಬೇಡ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ನನಗೆ ವಿಶೇಷವಾಗಿ ನಾವು ಮೊದಲನೇ ಬಾರಿ ಏನು ನಮ್ಮ ಎಲೆಕೆರೆ ಚೌಟ್ರಿಲಿ ನಮ್ಮ ಅಕ್ಷರ ಮತ್ತು ಚೆಲುವರಾಜಣ್ಣವರ ಚೌಟ್ರಿಯಲ್ಲಿ ಮಾಡಿದ್ವಿ. ಆಗಲೇ ನಮ್ಮ ವಿಶೇಷವಾಗಿ ನಮ್ಮ ತಾಯಿದ್ರು ನನ್ನ ತಲೆ ಮೇಲಿಟ್ಟು ಬಹಳ ಆಶೀರ್ವಾದ ಮಾಡಿದಿರಿ. ಅದಕ್ಕೆ ನಾವು ಯಾವಾಗಲೂ ಚಿರಋಣಿ ಇರ್ತೀವಿ. ಹಾಗೆ ವಿಶೇಷವಾಗಿ ನಮ್ಮ ಮತ ಯಾಚೆಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ತಂದೆ ತಾಯಿಯರು, ನಮ್ಮ ಸೋದರರು, ನಮ್ಮ ಸೋದರಿಯರು ಯಾವ ರೀತಿ ನಮ್ಮನ್ನ ಬರ್ಮಾಡ್ಕೊಂಡ್ರು ಅಂದ್ರೆ ಅದನ್ನು ನಾವು ಮರೆಯಕ್ಕಾಗೋದಿಲ್ಲ. ಯಾಕೆಂದ್ರೆ ಈ ತಾಲೂಕಿಗೆ ನಮ್ಮ ಪೂಜ್ಯ ಚಿಕ್ಕಪ್ಪನವರು ಕೊಡತಕ್ಕಂಥ ಕೊಡುಗೆ ಅಪಾರ. ಮಂಜಣ್ಣವ್ರು ಹೇಳಿದ ರೀತಿ ಈ ತಾಲೂಕಿಗೆ ಸ್ವತಂತ್ರ ಇತಿಹಾಸದಿಂದ ಬಸ್ ಸ್ಟ್ಯಾಂಡ್ ಇರಲಿಲ್ಲ, ಒಂದು ಸ್ಟೇಡಿಯಂ ಇರಲಿಲ್ಲ, ಒಂದು ಫೈರ್ ಸ್ಟೇಷನ್ ಇರಲಿಲ್ಲ, ರೋಡ್ಗಳು ರಸ್ತೆಗಳು ಮಾಡಿದಂಥದ್ದು ಎಲ್ಲ ಗೊತ್ತಿದೆ. ವಿಶೇಷವಾಗಿ ಹೈನುಗಾರಿಕೆ ಬಗ್ಗೆ ನಮ್ಮ ರವಿಯಣ್ಣವರು ಬಹಳ ಅವರು ಎರಡು ಬಾರಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ಜೊತೆಗೆ ಹಾಕೊಂಡು ಗಿರಿಗೌಡರು ಹೇಳಿದ ರೀತಿಯಲ್ಲಿ ಆಸೆ ಹವಿಸ ಪಡ್ತಾರೆ. ಅದಕ್ಕೆ ಯಾರು ನಮ್ಮ ತಂದೆ ತಾಯಿಗಳು, ನಮ್ಮ ವಿಶೇಷವಾಗಿ ನಮ್ಮ ಪ್ರತಿನಿಧಿಗಳು ಯಾರು ಕೂಡ ಇದು ಬರ್ತಂದ್ರೆ ಇದು ಭಾವಿಸಲ್ಲ ಅಂತ ಹೇಳ್ತಾ, ಜೊತೆಗೆ ನಮ್ಮ ಕಡೆಗೊಬ್ಬರು ಜಯರಾಮಣ್ಣವರು ನಿನ್ನೆ ಇವತ್ತೊಂದು ಅವ್ರ ರಿಜಿಸ್ಟರ್ ಇದೆ, ಅವರು ಬರ್ತಾರೆ ಈಗ. ಅವರು ಕೂಡ ಸುಮ್ಮನೆ ಯಾರ್ಯಾರು ನಮ್ಗೆ ಆಗದೆ ಇರೋ ಕಿಡಿಗಳು ಅವ್ರ ಬಗ್ಗೆ ತಪ್ಪು ಅಭಿಪ್ರಾಯ ಹೇಳೋದು ಎಲ್ಲ ಮಾಡ್ತಾ ಇದ್ರು. ಅವ್ರು ಬಂದು ನಮ್ಗೆ ಸೂಚಕರಾಗಿ ಸೈನ್ ಹಾಕಿ ನಿನ್ನೆ ವಿದ್ಯುತ್ವಾಗಿ ನಮ್ಮ ನಮ್ಮ ಮನದೇವರು ಈಶ್ವರನ ವಾರ ಇವತ್ತೇ ಇದಕ್ಕೆ ನಿನ್ನೆ ಮೊನ್ನೆ ಸಾಯಂಕಾಲ ನಮ್ಮ ಪೂಜ್ಯ ಹಿರಿಯರ ಜೊತೆ ಎಲ್ಲ ಮಾತಾಡಿ ನಿನ್ನೆನೆ ಹಾಕ್ಬೇಕು ಅಂತ ದೃಷ್ಟಿಯಿಂದ ನಿನ್ನೆ ನಾವು.
ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಪ್ರಥಮವಾಗಿ ಮಂಜಣ್ಣವರು ಮಾತಾಡಿದ್ದಾರೆ. ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದಂಥ ರಾಧಾಕೃಷ್ಣಣ್ಣ ಮಾತಾಡಿದ್ದಾರೆ. ಹಾಗೆ ನಮ್ಮ ನಿರ್ದೇಶಕರ ಜವಾಬ್ದಾರಿ ನಿರ್ವಹಿಸಿದಂಥ ರವಿಯವರು ಮಾತಾಡಿದ್ದಾರೆ, ಹಿರಿಯರಾದಂಥ ಗಿರಿಗೌಡರು ಮಾತಾಡಿದ್ದಾರೆ. ನೋಡಿ, ಹಾಗೆ ರಮೇಶಣ್ಣ ಇಲ್ಲಿ ಬನ್ನಿ. ಕಾರ್ಯನಿಮಿತ್ತ ಅವರು ಕೆ ಆರ್ ನಗರಕ್ಕೆ ಹೋಗಿದ್ದು ಬರ್ತೀನಿ ಅಂತ ಹೇಳಿ ಸ್ವಲ್ಪ ತಡ ಆಯ್ತು ಅಂತ ಆಗುತ್ತೆ ಅಂತ ಹೇಳಿದ್ರು. ಈಗ ಎಲ್ಲರೂ ಮಾತಾಡಿದ್ದಾರೆ, ಹೆಚ್ಚಿಗೆ ಭಾಷಣ ಮಾಡ್ತಕ್ಕಂಥ ಅಗತ್ಯ ಇಲ್ಲ. ನನ್ನ ಅಂತರಾಳದಲ್ಲಿ ಇರ್ತಕ್ಕಂಥದ್ದು ಇದ್ದಂಥದ್ದು ರಾಜಕೀಯ ಪ್ರವೇಶ ಮಾಡಿದಂಥ ದಿನ ನನ್ನ ಕ್ಷೇತ್ರದ ಜನರ ಋಣ ತೀರಿಸ್ಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಜವಾಬ್ದಾರಿ ಹೊತ್ತು ಕೆಲಸ ಮಾಡಿದೆ. ಅತಿ ಮುಖ್ಯವಾಗಿ ನನ್ನ ರೈತರನ್ನ ನನ್ನ ಅಂತರಾಳದಲ್ಲಿ ಇಟ್ಕೊಂಡು ಕೆಲಸ ಮಾಡಿದೆ. ಅದಕ್ಕೆ ಕಾರಣ ವಿಶೇಷ ನಗರದಲ್ಲಿ ಒಂದೇ ಒಂದು ಸಬ್ಸ್ಟೇಷನ್ ಇದ್ದಂಥದ್ದು. ಮಳೆ ಗಾಳಿ ಬಿದ್ದು ಯಾವ್ದಾದ್ರು ಗರಿ ಬಿದ್ದರೆ ಇಡೀ ಇಡೀ ರಾತ್ರಿ ಕರೆಂಟ್ ಇರ್ತಿರ್ಲಿಲ್ಲ. ನೆಕ್ಸ್ಟ್ ನಾವೇನಾದ್ರು ಹಸಿಗೆ ಮೇವು ತರಬೇಕು, ನೀರು ಹಾಯಿಸ್ಬೇಕು ಅಂದ್ರೂ ಕರೆಂಟ್ ಇರ್ತಿರ್ಲಿಲ್ಲ. ಆ ಕಾರಣದಿಂದ ರೋಮಿಗೆ ಮೂರ್ ಮೂರು ಸಬ್ಸ್ಟೇಷನ್, ಬಹುತೇಕ ನನ್ನ ಪಾಂಡವಪುರ ವಿಧಾನಸಭಾ ಕ್ಷೇತ್ರ, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ ಆದ್ಮೇಲೆ ಹನ್ನೆರಡು ಸಬ್ಸ್ಟೇಷನ್ಗಳನ್ನು ಹೊಸ ಸ್ಟೇಷನ್ ಮಾಡುವಂಥದ್ದು ನನ್ನ ಹೈನುಗಾರಿಕೆಗೆ ಒತ್ತು ಕೊಡಬೇಕು. ನಿಮ್ಮ ಆಶೀರ್ವಾದದಿಂದ ಎರಡ್ ಸಾವಿರದ ಹದಿಮೂರರಲ್ಲಿ ಸೋತೆ, ತಕ್ಷಣ ಅದೇ ವರ್ಷ ನನ್ನನ್ನು ಎಂ ಪಿ ಇಡೀ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಕೆರೆಗಳಿಗೆ ನೀರು ತುಂಬಿಸ್ಬೇಕು ಅನ್ನೋ ಇಂಟೆನ್ಷನ್ ಅಲ್ಲಿ ಆರು ಲಿಫ್ಟ್ ಇರಿಗೇಷನ್ಗಳನ್ನ ಮಂಜೂರು ಮಾಡಿ ಕನ್ನಂಬಾಡಿ ಕಟ್ಟೆಯಿಂದ ಮುಂಭಾಗದಿಂದ ಮೇಲ್ಕೋಟೆಯ ಬಳಗಟ್ಟ ಸೇರಿದಾಗೆ ಎಲ್ಲ ಕೆರೆಗಳಿಗೆ ನೀರು ತುಂಬಿಸುವಂಥದ್ದು, ನಿಮಿಷಾಂಬ ದೇವಸ್ಥಾನದಿಂದ ಇಡೀ ದುದ್ದ ಹೋಬಳಿ ತುಂಬತಕ್ಕಂಥದ್ದು, ನಮ್ಮ ಸಾದನಹಳ್ಳಿಯ ದೊಡ್ಡಹಳ್ಳಿಗೆ ಅಣೆಕಟ್ಟು ಮಾಡಿ ಅಲ್ಲಿಂದ ನಮ್ಮ ಬೆಟ್ಟಹಳ್ಳಿ ಪಂಚಾಯತಿ ತುಂಬಿಸ್ತಕ್ಕಂಥದ್ದು, ಇವತ್ತು ಬೇಬಿಗೆ ಆ ಭಾಗಕ್ಕೆ ಬೇಬಿ ಮೊಸರಳ್ಳಿಗೆ ಅಣೆಕಟ್ಟು ಮಾಡಿ ತುಂಬಿಸುವಂಥದ್ದು, ಹಾಗೆ ನಮ್ಮ ಬೇವೂರುಕುಪ್ಪೆ ಹತ್ರ ಮಾಡಿ ನಮ್ಮ ಬಳೆಕೂತ ಆ ಭಾಗಕ್ಕೆ ನೀರು ತುಂಬಿಸುವಂಥದ್ದು, ವಿಶೇಷವಾಗಿ ಸುಂಕಾತಣ್ಣೂರಿನ ಹಳೇಬೀಡು ಪಂಚಾಯತಿ ಸೇರಿದಾಗೆ ಸುಂಕಾತಣ್ಣೂರು ಪಂಚಾಯತಿ ಸೇರಿದಾಗೆ ನನ್ನ ರೈತರ ಬದುಕು ಹಸನಾಗಿರ್ಬೇಕು ಅಂತದ್ದು. ಎಂ ಎಲ್ ಎ ಗ್ರಾಂಟ್ ಅನ್ನ ಡೈರಿ ಕಟ್ಟಡಕ್ಕೆ ಕೊಡ್ಲಿಕ್ಕೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಶಾಸಕರ ಅನುದಾನದಿಂದ ನಮ್ಮ ಡೈರಿಗಳಿಗೆ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಾರಂಭ ಮಾಡಿದಂಥದ್ದು. ಇವತ್ತು ಕುಮಾರಣ್ಣ ಅವರು, ಯಡಿಯೂರಪ್ಪ ಅವರು ಜೊತೆಯಾಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಒಂದು ಸಹ.